ಫೌಂಡರ್ ಬಂದು ನಾನಲ್ಲ, ಫೌಂಡರ್ ಬಂದು ಭಗವಂತ. ಎಲ್ಲ ವರ್ಗದವ್ರಿಗೆ ಸಿಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಸ್ಥೆಯಲ್ಲಿ ನಾವು ಎಲ್ಲ ಮಾಡ್ಕೊಂಡಿದ್ವಿ. ಏನು ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಉಚಿತವಾಗಿ ಕ್ಯಾಂಪ್ಗಳನ್ನ ಮಾಡ್ತಿದ್ದೆ. ಇಲ್ಲಿ ಏನು ಇವತ್ತು ಸಂಸ್ಥೆ ಇವತ್ತು ಏನು ದೊಡ್ಡ ಮಟ್ಟದಲ್ಲಿ ಏನು ಬೆಳೀತಿದೆ, ಇದನ್ನ ಸಮಾಜಕ್ಕೆ ನಾವು ಅರ್ಪಿಸಿದ್ವಿ. ನಮ್ಮಲ್ಲಿ ಭಟ್ರುಗಳೇ ನಾಲ್ಕು ಜನ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಬಸವ ಮಾರ್ಗದಲ್ಲಿ ಏನಾರ ಒಂದು ತೀರ್ಮಾನ ತಗೋಬೇಕು ಅಂತ ಹೇಳಿದ್ರೆ ನಾನು ತಗೊಳಲ್ಲ. ನಾವು ಮತ್ತೆ ಇಲ್ಲಿರುವಂತ ವ್ಯಕ್ತಿಗಳು ಅವರ ಮುಖಾಂತರ ಅವ್ರು ಕೊಡುವಂತ ಮಾರ್ಗದರ್ಶನಗಳನ್ನ ನಾವು ತಗೊಂಡು ಮಾಡೋದು. ಇವರು ರುಚಿ ರುಚಿಯಾಗಿ ಹಾಕಿ ಒಂದು ಊಟ ಮಾಡಿದ್ವಿ. ಇವತ್ತು basavamarga ಅಂತ ನೀವೆಲ್ಲೋ ಕೇಳಿದ್ರು ಹೇಳೋದೆ ಫಸ್ಟು ಊಟ. ಇವರೊಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು. basavamarga ಪಿಲ್ಲರ್ಗಳು ಯಾರು ಅಂತ ಹೇಳಿದ್ರೆ ನಮ್ಮಲ್ಲಿ ಅಡುಗೆ ಮಾಡುವಂಥವ್ರು. ಇವರೆಲ್ಲರೂ ನಿಜವಾಗ್ಲೂ ದೇವ್ರ ಸಮಾನನೇ.
ಏನು ಮಾರ್ಕೆಟಿಂಗ್ ಅಲ್ಲಿ ಟಾಪ್ ಬ್ರ್ಯಾಂಡ್ ಏನ್ಗಳಿದೆ ಅಂತ ಒಂದು ಟಾಪ್ ಬ್ರ್ಯಾಂಡ್ ಐಟಮ್ಸ್ ಗಳನ್ನ ಇಲ್ಲಿ ಉಪಯೋಗಿಸ್ತಾ ಇರೋದು.
ಪ್ರತಿಯೊಂದು ಈ ತಿಂತಿರೋ ಅನ್ನಕ್ಕೆ ನಾನು ಯಾವತ್ತೂ ದ್ರೋಹ ಬಗೆಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಮನೆಗಿಂತನೂ ಹೆಚ್ಚಿನ ಕ್ವಾಲಿಟಿ, ಟೇಸ್ಟು, ಸ್ವಚ್ಛತೆ, basavamarga ಉದ್ದೇಶ ದೇಹಕ್ಕೂ ಮನಸ್ಸಿಗೂ ನೋವಾಗ್ದಂಗೆ ವ್ಯಸನ ಮುಕ್ತಗೊಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಫೌಂಡೇಶನ್ ಅಂತಂದ್ರೆ ಬರೀ ಶ್ರೀಮಂತರಿಗೆ ಮಾತ್ರನಾ ಅಥವಾ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಯಾವ ರೀತಿಯಾಗಿ ಚಿಕಿತ್ಸಾ ವೆಚ್ಚಗಳಿದೆ ಸರ್ basavamarga foundation ಅಲ್ಲಿ?
ಸರ್, basavamarga ಅನ್ನೋದು ಇದು ಸಾರ್ವಜನಿಕರದು.
ಓಕೆ.
ಇದನ್ನ ನಾವು ಇದಕ್ಕೆ ಫೌಂಡರ್ ಬಂದು ನಾನಲ್ಲ, ಇದಕ್ಕೆ ಫೌಂಡರ್ ಬಂದು ಭಗವಂತ.
ಹ್ಮ್ ಭಗವಂತನೇ ಫೌಂಡರ್.
ಇದು ಭಗವಂತ ಬಂದು ಫೌಂಡರು.
ಓಕೆ.
ಇಲ್ಲಿ ನಾನೊಬ್ಬ ಕೆಲಸಗಾರ. ಇಲ್ಲಿ ಏನು ಒಂದು ಫೌಂಡೇಶನ್ ನಡ್ಸೋಕ್ಕೆ ಏನೇನು ಒಳ್ಳೇದು ಕೆಟ್ಟದ್ದೆಲ್ಲನೂ ಸಾರ್ವಜನಿಕರದೇ.
ಓಕೆ.
ಮತ್ತೆ ಇದಕ್ಕೆ ನಾವು ಏನು ಎಲ್ಲ ವರ್ಗದವ್ರಿಗೆ ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಸ್ಥೆಯಲ್ಲಿ ನಾವು ಎಲ್ಲ ಮಾಡ್ಕೊಂಡಿದ್ವಿ. ಅವನ ಒಂದು ಆರ್ಥಿಕ ಶಕ್ತಿ ಯಾವ ಥರ ಇದೆ ಅದ್ರ ರೀತಿ ಅನುಗುಣವಾಗಿದೆ ಸರ್. ಏನು ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ರೆ ಅವರಿಗೆ ಉಚಿತವಾಗಿ ಕ್ಯಾಂಪ್ಗಳನ್ನ ಮಾಡ್ತೀವಿ ಸರ್. ಹತ್ತು ದಿನದ ಕ್ಯಾಂಪು, ಇಪ್ಪತ್ತೊಂದು ದಿನದ ಕ್ಯಾಂಪ್ ಮಾಡ್ತೀವಿ. ಅದಾದ ನಂತರದಲ್ಲಿ ಅವರಿಗೆ ಹತ್ತು ಸಾವಿರ ರೂಪಾಯಿಂದನೂ ಅವರ ಶಕ್ತಿ ಎಷ್ಟು ಅನುಸಾರ ಇದೆ, ಮಿನಿಮಮ್ ಹತ್ತು ಸಾವಿರದಿಂದ ಅವರ ಶಕ್ತಿ ಅನುಸಾರ ಯಾವ ರೀತಿ ಸೌಲಭ್ಯಗಳು ಬೇಕು ಆ ರೀತಿ ನಾವು ಒಂದು ವ್ಯವಸ್ಥಿತವಾಗಿ ಪ್ರತಿಯೊಬ್ಬರಿಗೂ ಸಿಗಬೇಕು, ಬೀದಿಲಿರೋರ್ಗೂ ಸಿಗಬೇಕು, ಕೋಟ್ಯಾಧೀಶವರೆಗೂ ಸಿಗಬೇಕು.
ಶಕ್ತಿಗೆ ಅನುಗುಣವಾಗಿ.
ಈ ಉದ್ದೇಶ ಇಟ್ಕೊಂಡು ಸಂಸ್ಥೆನ ನಡೆಸ್ತಾ ಇದೀವಿ ಸರ್. ಇದು ಮತ್ತೆ ಒಳ್ಳೇದು ಕೆಟ್ಟದು ಇದಕ್ಕೆ ಯಾವುದೇ ಕುಟುಂಬಕ್ಕೆ ಸೇರಿಲ್ಲ, ಇದು ನನಗೂ ಸೇರಿಲ್ಲ ಸರ್. ನಾನೊಬ್ಬ ಕೆಲಸಗಾರ ಇಲ್ಲಿ ಅಷ್ಟೇನೆ. ಇಲ್ಲಿ ಏನು ಇವತ್ತು ಸಂಸ್ಥೆ ಇವತ್ತು ಏನು ದೊಡ್ಡ ಮಟ್ಟದಲ್ಲಿ ಏನು ಬೆಳೀತಿದೆ ಇದನ್ನ ಸಮಾಜಕ್ಕೆ ನಾವು ಅರ್ಪಿಸಿದ್ವಿ. ಈಗಲೂ ನಮ್ಮ ಕುಟುಂಬದಿಂದ ಪ್ರತಿ ತಿಂಗಳು ಈ ಸಂಸ್ಥೆಗೆ ಅಂತ ಇಷ್ಟು ಹಣನ ತೆಗೆದಿಡ್ತಾ ಇದ್ದೀವಿ. ಇದರಲ್ಲಿ ನಾವು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡಬೇಕು ಅನ್ನೋ ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಂಡಿದ್ದೀವಿ ಸರ್. ಖಂಡಿತವಾಗ್ಲೂ ಅದು ಮುಂದಿನ ದಿನಗಳಲ್ಲಿ ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡ್ತೀವಿ
ರೈಟ್ ಸರ್. ಉಚಿತ ಶಿಬಿರದ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಇಲ್ಲಿ ಇಪ್ಪತ್ತೊಂದು ಹತ್ತು ದಿನಗಳ ಶಿಬಿರಗಳಿದೆ. ಈ ಇಪ್ಪತ್ತೊಂದು ಶಿಬಿರ ಅಂತಂದ್ರೆ ಏನಕ್ಕೆ ಟ್ವೆಂಟಿ ಒನ್ ಡೇಸ್ ಮಾಡ್ತೀರಾ ಸರ್ ಈ ಬಸವ ಮಾರ್ಗದಲ್ಲಿ?
ಸರ್. ಯಾಕೆ ಇಪ್ಪತ್ತೊಂದು ದಿನನೇ ಮಾಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ಮನ್ಸಂದು ವ್ಯಕ್ತಿದು ಬದಲಾವಣೆ ಆಗಕ್ಕೆ ಇಪ್ಪತ್ತೊಂದು ದಿನ ವೈಜ್ಞಾನಿಕವಾಗಿ ಬೇಕೇ ಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ನು ದುಷ್ಟ ಚಟಕ್ಕೆ ಬಲಿಯಾಗಿರ್ತಾನೆ. ಅವನು ಬಲಿಯಾದಾಗ ಅವನ ಅಭ್ಯಾಸಗಳೆಲ್ಲ ಕೆಟ್ಟ ಕೆಟ್ಟ ಅಭ್ಯಾಸ ಇರ್ತದೆ, ಶಿಸ್ತುಬದ್ಧವಾದ ಜೀವನ ಹಾಳಾಗಿರ್ತದೆ. ಯಾವುದೇ ಒಂದು ಅಭ್ಯಾಸ ನಾವು ಇಪ್ಪತ್ತೊಂದು ದಿನ ಸತತವಾಗಿ ಮಾಡಿದ್ರೆ ಮುಂದೆ ಅದು ನಮ್ಗೆ ಕಂಟಿನ್ಯೂ ಮಾಡೋಕ್ಕೆ ತುಂಬಾ ದೊಡ್ಡ ಮಟ್ಟದ ಶಕ್ತಿ ಸಿಗ್ತದೆ. ಅದಕ್ಕೆ ನಾವು ಇಪ್ಪತ್ತೊಂದು ದಿನದ ಕ್ಯಾಂಪ್ಗಳನ್ನ ನಾವು ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ. ಇದು ಬಂದು ಇವತ್ತು ಹಬ್ಬದ ವಿಶೇಷ ಊಟ ರೆಡಿ ಆಗಿದೆ.
ಹಾ,
ಇವತ್ತು ಹಬ್ಬದ್ದು ವಿಶೇಷವಾಗಿದೆ, ವೆಜಿಟೇಬಲ್ ಪಲಾವ್ನ ನಾವು ಮಾಡಿದ್ದೀವಿ. ತುಂಬಾ ನಮ್ಮ ಭಟ್ರಿಯವರು ಲಕ್ಷ್ಮಣ್ ಭಟ್ರು ಅಂತ ಲಕ್ಷ್ಮಣ್ ಭಟ್ರು ಅಂತ ತುಂಬಾ ಕ್ವಾಲಿಟಿಯಾಗಿ ಒಂದು ಊಟನ ಎಲ್ಲ ರೆಡಿ ಮಾಡ್ತಾರೆ.
ಹೈಜಿನಿಕ್.
ನಮ್ಮಲ್ಲಿ ಭಟ್ರುಗಳೇ ನಾಲ್ಕು ಜನ ನಾಲ್ಕು ಜನ ಕೆಲಸ ಮಾಡ್ತಾ ಇದ್ದಾರೆ.
ನಾಲ್ಕು ಜನ ಇದ್ದಾರೆ.
ಎಲ್ಲ ತುಂಬಾ ದೊಡ್ಡ ಮಟ್ಟದಲ್ಲಿ ಅಡುಗೆನ ರುಚಿಯಾಗಿ ಶುಚಿಯಾಗಿ ಮಾಡ್ತಾರೆ.
ತುಂಬಾ ಬಹಳ ಹೈಜಿನಿಕ್ ಆಗಿದೆ ಸರ್ ಕಿಚನ್.
ಹಾ, ತುಂಬಾ ಹೈಜಿನಿಕ್ ಆಗಿದೆ. ನಾವು ಎಲ್ಲನೂ ಒಂದು ಶುಚಿಯಾಗಿ ಇಟ್ಕೊಂಡಿದೀವಿ.
ಹ್ಮ್
ಒಂದು ಆಹಾರ ಒಂದೇ ಟೈಮ್ಗೆ ಉಪಯೋಗಿಸೋದು.
ಓಕೆ.
ಆ ಬೆಳಿಗ್ಗೆ ಮಾಡಿದ್ ಮಧ್ಯಾಹ್ನ ಕೊಡಲ್ಲ, ಮಧ್ಯಾಹ್ನ ಮಾಡಿದ್ ರಾತ್ರಿ ಕೊಡಲ್ಲ.
ಹ್ಮ್
ಮತ್ತೆ ಮೆನುನ ನಾನ್ ರೆಡಿ ಮಾಡಲ್ಲ. ಇಲ್ಲಿ ನಮ್ಮಲ್ಲಿ ಇರುವಂತ ಪ್ರತಿಯೊಬ್ರು ಯಾರು ಚಿಕಿತ್ಸೆ ಪಡೆಯಕ್ ಬಂದಿರ್ತಾರೆ, ಪ್ರತಿದಿನ ನೈಟು ಅವ್ರಿಗೆ ನಾವು ವ್ಯವಸ್ಥಿತವಾಗಿ ಅಲ್ಲಿ ಅವ್ರು ಏನ್ ಚಾರ್ಜ್ ಕಳಿಸ್ತಾರೆ ಅದನ್ನೇ ನಾವು ಇಲ್ಲಿ ಮೆನು ಮಾಡೋದು.
ಹ್ಮ್ ಓಕೆ. ಹಾ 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 ಹ್ಮ್ ನೋಡಿ, ನಾನು ಆಗ್ಲೇ ಹೇಳಿದೆ ಬೇರೆ ಸೆಂಟರ್ಗೂ ಈ ಬಸವಮಾರ್ಗಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ. Because ಬೇರೆ ಸೆಂಟರ್ಗಳೊಂದು ಜೈಲ್ ಮಾದರಿ ಇರುತ್ತೆ, ಆದ್ರೆ ಈ basavamarga ಆಶ್ರಮದ ಮಾದರಿಯಲ್ಲಿ, ಗುರುಕುಲದ ಮಾದರಿಯಲ್ಲಿ ಸರ್ ಹೇಳಿದ್ರು ಆಗ್ಲೇ ಮೆನ್ಯೂ ಏನ್ ಬೇಕು ಅಂತ ಅಮೂಲು ರೋಗಿಗಳೇ ಡಿಸೈಡ್ ಮಾಡ್ತಾರೆ ರಾತ್ರಿ ಹೊತ್ತು ಅನ್ನೋ ರೀತಿಯಲ್ಲಿ. ವಿಭಿನ್ನ ಸರ್ ಬಹಳ basavamarga.
ಇಲ್ಲ ಸರ್, ಇವತ್ತು basavamarga ನಾಲ್ಕು ಬ್ರಾಂಚ್ನ ಮಾಡಿದೆ. ನಮ್ಮಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಚಿಕಿತ್ಸೆ ಪಡೆದು ನೂರಾರು ಜನ ಇನ್ನೂ ಇಲ್ಲೇ ಸಂಸ್ಥೆಯಲ್ಲಿ ಇದ್ದಾರೆ. ಇವತ್ತೆಲ್ಲ ಬೆಳೆಯ ಕಾರಣ ಅವರೇ. ಇವತ್ತು ಬಸವ ಮಾರ್ಗದಲ್ಲಿ ಏನಾರ ಒಂದು ತೀರ್ಮಾನ ತಗೋಬೇಕು ಅಂತ ಹೇಳಿದ್ರೆ ನಾನು ತಗೊಳಲ್ಲ. ನಾವು ಮತ್ತೆ ಇಲ್ಲಿರುವಂತ ವ್ಯಕ್ತಿಗಳು ಒಳಗಡೆ ಯಾರು ಚಿಕಿತ್ಸೆ ಪಡೆದಿರ್ತೀವಿ ಸರ್, ಅವ್ರನ್ನ ಕೂರ್ಸ್ಕೊಂಡು ಅವರ ಮುಖಾಂತರ ಒಂದು ಚರ್ಚೆ ಸ್ಪರ್ಧೆಗಳನ್ನ ಇಟ್ಟು ಅವರ ಮುಖಾಂತರ ಅವ್ರು ಕೊಡುವಂತ ಮಾರ್ಗದರ್ಶನಗಳನ್ನ ನಾವು ತಗೊಂಡು ಮಾಡೋಂಥದ್ದು. ಇದು ಬಂದು ಇವತ್ತು ವಿಶೇಷವಾಗಿ ಸ್ಪೆಷಲ್ ಕರ್ಡ್ ರೈಸ್ ಮಾಡ್ತಾ ಇದೀವಿ.
ಓಕೆ.
ಅದಕ್ಕೋಸ್ಕರ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ವೆಜಿಟೇಬಲ್ ಪಲಾವ್ ಇದೆ ಇವತ್ತು ಸ್ಪೆಷಲ್ ಆಗಿ ಕರ್ಡ್ ರೈಸ್ ಮಾಡ್ತಾ ಇದೀವಿ.
ಹ್ಮ್ curd rice. ಓಕೆ.
ಅದಾದ ನಂತರದಲ್ಲಿ ಇವತ್ತು ಒಂದು ಬೇಳೆ ಸಾಂಬಾರು ಏನು ಎಲ್ಲ ಇವರು ಗೋವಿಂದ್ ಭಟ್ರು ಅಂತ ನಮ್ಮ ಸಂಸ್ಥೆ ಶುರುವಾಗ್ತಾವಿಂದನೂ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
ಗೋವಿಂದ್ ಭಟ್ರು. ಓಕೆ. ಹ್ಮ್
ನಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಸಂಸ್ಥೆ ಇವತ್ತು ನಾಲ್ಕನ ಬ್ರಾಂಚ್ ಮಾಡಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಚಿಕಿತ್ಸೆ ಮಾಡಿ ಇದೆಲ್ಲ ಕಾರಣಕರ್ತರು ಯಾರು ಅಂದ್ರೆ ಇವ್ರ ಪಾತ್ರ ತುಂಬಾ ದೊಡ್ಡದಿದೆ.
ಹ್ಮ್ ದೊಡ್ಡದಿದೆ.
ಯಾಕೆ ಅಂತ ಹೇಳಿದ್ರೆ ಇವರು ರುಚಿ ರುಚಿಯಾಗಿ ಹಾಕಿ ಒಂದು ಊಟ ಮಾಡಿದ್ಕೆ ಇವತ್ತು basavamarga ಅಂತ ನೀವೆಲ್ಲೋ ಕೇಳಿದ್ರು ಹೇಳಿದ್ರೆ ಫಸ್ಟ್ ಊಟ.
ಹ್ಮ್ ಹ್ಮ್ ಊಟ. ಹ್ಮ್
ಇಷ್ಟೆಲ್ಲ ಕಾರಣಕರ್ತರು ನಮ್ಮಲ್ಲಿರುವಂತ ಇಂಥ ಪ್ರಾಮಾಣಿಕವಾದಂತ ಕೆಲಸಗಾರರು.
ಹ್ಮ್ ಹೌದು.
ನಿಜವಾಗ್ಲೂ ನಮ್ಮ ಅಣ್ಣ ತಂದಿರುವಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಇವ್ರು ಯಾರು ಕೆಲಸ ಮಾಡಲ್ಲ ಇಲ್ಲಿ. ನನ್ನ ಎಷ್ಟು ಶ್ರಮಗಳಿದೆ ಇವರಷ್ಟೇ ಶ್ರಮ ಇದೆ.
ಹ್ಮ್ ಗೋವಿಂದ್ ಭಟ್ರೆ, ಬೇರೆ ಕಡೆನೂ ಕೂಡ ಕೆಲಸ ಮಾಡಿದಿರಾ ನೀವು ಅಡುಗೆ ಭಟ್ರಾಗಿ, ಬಸವ ಮಾರ್ಗದಲ್ಲಿ ಮಾಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ವ್ಯತ್ಯಾಸ ಅನ್ಸುತ್ತೆ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದು?
ಇವತ್ತು ಬೆಳೆ
ನಾನಂದರೆ ಸಾಧಾರಣ ಬೇರೆ ಕಡೆ ಜಾಸ್ತಿ ಏನು ಮಾಡಿಲ್ಲ ಸರ್.
ಹ್ಮ್ ಹ್ಮ್
ನಾವೆಲ್ಲ ಓನಾಗಿ ನಾವೇ ಮಾಡ್ತಾಯಿದ್ವಿ. ನಮಗೇನೋ ಒಂದು ಸ್ವಲ್ಪ ಸಮಸ್ಯೆ ಆದಾಗ ನಾವು ಅದನ್ನು ನಾವು ಸ್ವಲ್ಪ ಸಮಸ್ಯೆ ಆದಾಗ ನಾವು ಸ್ವಲ್ಪ ಅದನ್ನು ಸ್ಟಾಪ್ ಮಾಡಿದಾಗ ನಮ್ಮ ತಮ್ಮ ಒಬ್ಬರು ಪರಿಚಯ ಇದ್ದರು ಅಣ್ಣವ್ರಿಗೆ.
ಹ್ಮ್
ಅವ್ರು ಬಂದು ಒಂದು ಎರಡು ತಿಂಗಳು ಮಾಡಿ ಅಣ್ಣ ಇಲ್ಲಿ, ನೆಕ್ಸ್ಟ್ ಆಮೇಲೆ ನೀವು ಏನಾರು ಬೇರೆ, ನಾವು ಸ್ವಂತ ಬಿಸ್ನೆಸ್ಸೇ ಮಾಡ್ತಾಯಿದ್ದೀವಿ ಯಾವಾಗ್ಲೂ, ಬೇರೆ ಏನಾರ ಮಾಡಿದ್ರಾಯ್ತು ಅಂತ ಹೇಳಿ ಬಂದು ಇಲ್ಲಿ ಸೇರಿಸಿದ್ರು.
ಹ್ಮ್
ಒಂದು ಎರಡು ತಿಂಗಳ ಮಟ್ಟಿಗೆ ಹೆಂಗೋ ಮಾಡುವ ಅಂದ್ಬಿಟ್ಟು ಬಂದು ಸೇರ್ಕೊಂಡ್ವಿ. ಆಮೇಲೆ ಅಣ್ಣವ್ರು ಮಾಡ್ತಾ ಇರೋದು ಒಂದು ಸೇವೆ, ಆಮೇಲೆ ನಮಗೆ ಅವ್ರು ಕೊಡ್ತಾ ಇದ್ದೊಂದು ರೆಸ್ಪೆಕ್ಟು, ಮತ್ತು ನಾವು ನಮಗೆ ಅವರು ಸಂಬಳ ಕೊಟ್ಟು ಕೆಲಸ ಮಾಡಿದ್ರು ನೀವು ಸೇವೆ ಮಾಡ್ತಾಯಿದ್ದೀರಿ ಅಂತ ಅವ್ರು ಹೇಳ್ತಾಯಿದ್ರು.
ಹ್ಮ್ ಹ್ಮ್
ನಮಗೆ ಇದೇನು ಅಂತಂದರೆ ನಾವು ನಾವೇನು ಸೇವೆಯನ್ನು ಫ್ರೀ ಮಾಡ್ತಾಯಿಲ್ಲ, ನಮ್ಮ ಜೀವನ ಮಾಡೋಕ್ಕೋಸ್ಕರ ನಾವು ಕೆಲಸ ಮಾಡ್ತಾಯಿದ್ದೀವಿ, ಸಂಬಳ ಕೊಡ್ತಾಯಿದ್ದೀವಿ, ನೀವು ಕೆಲಸ ಮಾಡ್ಬೇಕಂತ ಯಾವತ್ತೂ ಹೇಳಲಿಲ್ಲ ಅವರು.
ಹ್ಮ್ ಹ್ಮ್
ನಮ್ಗೇನಂದರೆ ನೀವು ಸೇವೆ ಮಾಡ್ತಾಯಿದ್ದೀರಾ, ಭಗವಂತನ ಸೇವೆ ಮಾಡ್ತಾಯಿದ್ದೀರಾ ಈ ಥರ ಹೇಳ್ತಾಯಿದ್ರು. ನಮ್ಗೆ ಆ ಕಡೆಯಿಂದಾಗಿ ನಾವು ಯಾವ ಕೆಲಸ ಬೇರೆ ನನಗೆ
ಎರಡು ತಿಂಗಳಿಗೆ ಅಂತ ಬಂದಿದ್ದು ಈಗ ನಿರಂತರವಾಗಿ ಜರ್ನಿ ಸಾಗ್ತಾ ಇದೆ.
ಹಾಂ ನಿರಂತರವಾಗಿ ಐದು ವರ್ಷ ಆಯಿತು ಸರ್. ಸಂಸ್ಥೆ ಸಂಸ್ಥೆ ನಮಗೆ ತಾಯಿ ಇದ್ದಂಗೆ.
ಐದು ವರ್ಷ. ಹಾ ಹ್ಮ್
ನಾವು ಅದನ್ನು ಪ್ರಾಮಾಣಿಕವಾಗಿ ಅಣ್ಣ ಏನು ಹೇಳ್ತಾರೋ ಆ ಥರ. ಮತ್ತು ಇನ್ನೊಂದು ಏನಂದರೆ ಸಪೋರ್ಟಿಂಗ್ ಅಂದವ್ರದ್ದು, ನಾನು ಬಂದು ಇಲ್ಲಿ ಸೇರಿಕೊಂಡಾಗ ಅವರು ಸ್ಟಾರ್ಟಿಂಗ್ ಹೇಳಿದ್ದೇನೆಂದರೆ, ನೋಡಿ ಭಟ್ರೆ ನೀವು ಏನೇ ಮಾಡಿದ್ರು ಕ್ವಾಲಿಟಿಲಿ ಅದು ಒಂದು ನೂರು ರೂಪಾಯಿ ಐಟಮು ಒಂದು ಐನೂರು ರೂಪಾಯಿ ಆಗಿರ್ತದೆ, ಒಂದು ಇನ್ನೂರು ರೂಪಾಯಿ ಆಗಿರ್ತದೆ, ಏನು ಮಾಡ್ತೀರಾ ಅಂದರು.
ಹ್ಮ್
ಅಣ್ಣ ಏನಿಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ ಅಣ್ಣ ಅಂತಂದೆ. ನೋಡಿ ಇದು ನಿಮ್ಮ ತಪ್ಪು, ನಿಮ್ಮ ಕೆಲಸಕ್ಕೆ ನೀವು ದ್ರೋಹ ಮಾಡ್ದಂಗೆ ಆಗುತ್ತೆ.
ಹ್ಮ್
ನೀವು ಅದು ಐನೂರು ರೂಪಾಯಿ ಆದ್ರೂ ಸರಿ ಆರುನೂರು ರೂಪಾಯಿ ಆದ್ರೂ ಸರಿ ನೀವೇನು ಮಾಡ್ತೀರಾ ಅದನ್ನು ಕರೆಕ್ಟಾಗಿ ಅಷ್ಟೇ ತರಿಸ್ಕೊಂಡು ನೀವು ಮಾಡಬೇಕು, ಅದ್ರಲ್ಲಿ ಕಾಂಪ್ರಮೈಸ್ ಆಗಬಾರ್ದು, ನಮ್ಮ ಹತ್ರ ಕ್ವಾಲಿಟಿ ಮಾತ್ರ ಯಾವ ಕಾರಣಕ್ಕೂ ಕಾಂಪ್ರಮೈಸ್ ಮಾಡಬೇಡಿ ಅಂತ ಈ ಥರ ಎಲ್ಲ ಒಂದು ಇದು ಹೇಳಿದ್ರು.
ಕಾಂಪ್ರಮೈಸ್ ಆಗಬಾರದು. ಹ್ಮ್
ಮತ್ತು ನನಗೆ ಎಲ್ಲ ಕಡೆಯಿಂದ ಒಂದು ಯೋಚನೆ ಮಾಡಿದಾಗ ಇದಕ್ಕಿಂತ ಇನ್ನು ಉತ್ತಮವಾದದ್ದು ಇನ್ನೆಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಹಾ
ಮತ್ತು ನಾನು ಒಬ್ಬ ಕುಡುಕ, ನಮ್ಮ ತಂದೆ ಒಬ್ಬರು ಕುಡುಕ ಆಗಿದ್ದರು. ಅವ್ರ ತಂದೆ ನಮ್ಮ ತಂದೆ ಇದರಿಂದ ನಾನು ತುಂಬ ಅದರಿಂದ ಕಷ್ಟ, ನಾನು ನಮ್ಮ ನಾನು ಕುಡಿಲಿಲ್ಲ ಅಂತ ಅಂದ್ರೂ ನಮ್ಮ ತಂದೆ ಕಷ್ಟ, ನಮ್ಮ ತಂದೆ ಏನು ಕುಡಿದ್ಬಿಟ್ಟು ಮನೆಗೆ ಫ್ಯಾಮಿಲಿಗೆ ತೊಂದರೆ ಮಾಡ್ತಾಯಿದ್ರು ಅದನ್ನೆಲ್ಲ ನಾನು ಖುದ್ದು ಅನುಭವಿಸಿರೋದ್ರಿಂದ ಅಣ್ಣ ಮಾಡ್ತಾ ಇರೋ ಸೇವೆಗೆ ನಮ್ಮ ಕೈಯಿಂದ ನಾವು ನಾವೇನು ಸೇವೆ ಮಾಡ್ತಾ ಇಲ್ಲ ಇಲ್ಲಿ, ನಾವು ಕೆಲಸ ಮಾಡ್ತಾ ಇದೀವಿ, ನಾವು ದುಡ್ಡು ಇಸ್ಕೊತಾ ಇದೀವಿ, ಇದ್ರಿಂದ ನಮ್ಮಿಂದ ಏನು ಫ್ರೀ ಏನಿಲ್ಲ.
ಹ್ಮ್ ಹ್ಮ್
ಆದ್ರೂ ಅಣ್ಣವ್ರದ್ದು ಇದರಲ್ಲಿ ವಿಚಾರದಲ್ಲಿ ನಮ್ಮೊಂದು ಸೇವೆ ಅಂತಾರೆ, ಅದು ಅವ್ರ ದೊಡ್ಡತನ, ಅದು ಅವ್ರ ದೊಡ್ಡತನ.
ದೊಡ್ಡತನ.
ನಾವು ಕೆಲಸ ಅಂತೂ ನಾವು ಮಾಡ್ತಾ ಇದೀವಿ ಸರ್ ಒಂದು ಜೀವನಕ್ಕೆ.
ಹ್ಮ್
ಇದೇ ಇದ್ರ ಕಡೆಯಿಂದ ಒಂದು ಸಮಾಜಕ್ಕೆ ಒಂದು ಒಳ್ಳೇದಾಗುತ್ತೆ ಅನ್ನೋ ಥರ ಇದ್ದರೆ ನಮ್ಮದು ಒಂದು ಅಳಿಲ್ ಸೇವೆ ಅಂತ ಅಣ್ಣ ತಿಳ್ಕೊಂಡಿರೋದು.
ಹ್ಮ್ ಹಳ್ಳಿಯಲ್ಲಿ ಸೇವೆ.
ನಾವು ಸೇವೆ ಅನ್ಕೊಳ್ಳಲ್ಲ, ನಾವು ಕೆಲಸ ಮಾಡ್ತಾ ಇದ್ರೆ ಸಂಬಳ ಕೊಡ್ತಾವ್ರು, ಅವ್ರೇನು ನಮ್ಗೆ ಒಂದು ರೂಪಾಯಿ ಏನು ಅನಿಸ್ತಾ ಇಲ್ಲ, ಮಾಡಿದ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ ನಮ್ಗೆ ಒಂದೊಂದ್ಸಲ.
ಹ್ಮ್
ಅದ್ರ ಕಡೆಯಿಂದ ನಮ್ಮ ಕೈಲಾಗಿದ್ದು ಅಳಿಲ್ ಸೇವೆ ಅಂತ ನಾನು ತಿಳ್ಕೊತೀನಿ, ಮಾಡ್ತಾ ಇದೀವಿ ಸರ್ ಪ್ರಾಮಾಣಿಕತೆ.
ನೋಡಿ ಸರ್, ಎರಡು ತಿಂಗಳು ಅಂತ ಬಂದಿದ್ದ ವ್ಯಕ್ತಿ ಐದು ವರ್ಷ ಆದ್ರೂ ನಿಮ್ಮ ಜೊತೆ ಸೇವೆಯಲ್ಲಿ ನಿರಂತರವಾಗಿ ಸಾಕ್ತಾ ಇದ್ದಾರೆ.
ಅದೇನೆ ಭಗವಂತನ ಕೆಲಸ ಸರ್, ಇದು ಮನುಷ್ಯರ ಕೆಲಸ ಆದ್ರೆ ಮಾಡಕ್ಕಾಗಲ್ಲ ಸರ್.
ಹ್ಮ್ ಹೌದೌದು.
ಇದು ಭಗವಂತನ ಕೆಲಸ. ಭಗವಂತನ ಕೆಲಸ ಆಗಿರೋದ್ರಿಂದ ಮಾತ್ರ ಮಾಡಕ್ ಸಾಧ್ಯ. ಬನ್ನಿ, ಇನ್ನೊಬ್ರು ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನೀವೇನ್ ಹೇಳ್ತೀರಾ ಬಸವ ಮಾರ್ಗದಲ್ಲಿ ಕೆಲಸ ಮಾಡಕ್ಕೆ?
ಸರ್ ತುಂಬ ನಾವು ಅದೃಷ್ಟ ಮಾಡಿದ್ವಿ ಇಲ್ಲಿ ಮಾಡೋಕ್ಕೆ ಕೆಲಸನ ಅನಿಸುತ್ತೆ. ನಾವು ನಿಜವಾಗ್ಲೂ ಅದ್ಭುತ. ಇವ್ರ ಹತ್ರ ನಾವು ಕೆಲಸ ಮಾಡ್ತಿರೋದು ನಮ್ಮ ಭಾಗ್ಯ ಒಂದು. ನಿಜವಾಗ್ಲೂ ಹೆಂಗೆ ಐ ದಿನಕ್ಕೆ ಆ ಥರ ಐಟಮ್ಸ್ ಎಲ್ಲ ಕೊಟ್ಟು ಬೇರೆ ಕಡೆ ಇಲ್ಲದೆ ಥರದನ್ನ ಇಲ್ಲಿ ಸೃಷ್ಟಿ ಮಾಡಿ ಐಟಮ್ನ ಕೊಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಅದು ಅಸಾಧ್ಯವಾದ ಮಾತುಗಳು ನಾವು ಹೇಳ್ತೀವಿ ಸರ್.
ಇವ್ರು ಬಂದು ನಮ್ಮ ಬಸವರಾಜ್ ಭಟ್ರು ಅಂತ, ಇವರೊಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು.
ಓಕೆ. ಹಾ.
ಕೊರೋನಾ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು. ಪಾರ್ಟ್ ಟೈಮ್ ಅಂತ ಒಂದ್ ದಿನ ಬಂದ್ರು. ಅದಾದ ನಂತರದಲ್ಲಿ ನಮ್ ಒಂದಿನ ಭಟ್ರನ್ನ ಹುಡುಕ್ತಿದ್ದಾಗ ಆ ಇವರ ಸ್ನೇಹಿತರು ಕರ್ಕೊಂಬಂದು ಸೇರ್ಸಿದ್ರು.
ಹ್ಮ್. ಓಕೆ.
ಇವತ್ತು basavamarga ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ರೆ ಹೇಳೋದಲ್ಲ, ನಮ್ಮ basavamarga ಪಿಲ್ಲರ್ಗಳು ಯಾರು ಅಂತ ಹೇಳಿದ್ರೆ ನಮ್ಮಲ್ಲಿ ಅಡಿಗೆ ಮಾಡುವಂಥವ್ರು.
ಹ್ಮ್ ಹ್ಮ್
ಇವರೆಲ್ಲರೂ ನಿಜವಾಗ್ಲೂ ದೇವ್ರ ಸಮಾನನೇ. ಯಾಕೆ ಅಂತ ಹೇಳಿದ್ರೆ ಇವತ್ತು ನನ್ನ ಸಂಸ್ಥೆಗೆ ಇಷ್ಟು ಕೀರ್ತಿ ಬರೋಕೆ ಇವ್ರುಗಳ ಶ್ರಮ ಹಗಲು ರಾತ್ರಿ ಅಂದನೇ ನನ್ಗೆ ದುಡ್ದಾರೆ.
ಹ್ಮ್
ಇವತ್ತು ತನಕನೂ ಅದು ಇದು ಯಾವ ಕಾರಣ ಇಲ್ಲ. ಇವತ್ತು ನನಗೆ ಸಿಕ್ಕಿರೋ ಯಶಸ್ಸೆಲ್ಲ ಇವ್ರಿಗೆ ಸಲ್ಲಬೇಕು.
ಹ್ಮ್ ಹ್ಮ್.
ಇವರು ಕೆಲಸಕ್ಕೆ ಬಂದು ಶುರುವಾಗಿ ಐದೂವರೆ ವರ್ಷ ಸಂಸ್ಥೆ ಓಪನ್ ಇಂದನೂ ಇವತ್ತು ತನಕನೂ ಇಲ್ಲೇ ಇದ್ರು.
ಓಕೆ. ಹ್ಮ್. ಐದೂವರೆ. ಹ್ಮ್.
ಇವ್ರು ಫೈವ್ ಸ್ಟಾರ್ ಹೋಟ್ಲ್ ಕೆಲಸ ಮಾಡ್ತಿದ್ರು.
ಜೊತೆಯಲ್ಲೇ ಇದ್ದಾರೆ. ಹ್ಮ್. ಒಂದೊಳ್ಳೆ ಹೋಟೆಲ್ ಕೆಲಸ ಮಾಡ್ತಾ ಇದ್ರಿ, ಈಗ ಒಂದು ಸಮಾಜ ಸೇವೆ ಮಾಡ್ತಾ ಅಣ್ಣವ್ರ ಜೊತೆ ಇದ್ದೀರಾ, ಏನ್ ಅನ್ಸುತ್ತೆ ನಿಮ್ಗೆ?
ಇವತ್ತು ಅದು ಇಲ್ಲಿಗಿಂತ ಏನು ನಮ್ಮ ಜೀವನದಲ್ಲಿ ಏನೇನು ನಡ್ಕೊ ಬಂದಿದೆ ಅದಕ್ಕಿಂತ ಸೊ ಉತ್ತಮವಾಗಿ ಕಾಣಿಸ್ತಾ ಇದೆ ನಮಗೆ. ಯಾಕೆಂದರೆ ಇಲ್ಲಿವರೆಗೆ ಬಂದು ಬಂದು ಐದು ವರ್ಷ ಆಯಿತು, ಐದು ವರ್ಷ ಆಯಿತು. ಅದಾದಮೇಲೆ ಈಗ ಇವರು ಸತತವಾಗಿ ಐವತ್ತು ಶಿಬಿರ ಉಚಿತ ಶಿಬಿರ ಮಾಡ್ಕೊಂಡ್ಬಂದಿದ್ದಾರೆ. ಬಟ್ ನಿಸ್ವಾರ್ಥ ಸೇವೆನೇ ಮಾಡಿದ್ದಾರೆ ಇದುವರೆಗೂ.
ಹ್ಮ್.
ಯಾವ ತನ್ನ ಸ್ವಾರ್ಥಕ್ಕೂ ಕೆಲವರು ತುಂಬ ತನ್ನ ಸ್ವಾರ್ಥಕ್ಕಾಗಿ ಏನೇನೋ ಮಾಡ್ಬೋದು, ಪ್ರಚಾರಕ್ಕೋಸ್ಕರ ಏನೇನೋ ಮಾಡ್ತಾರೆ. ಬಟ್ ಇವರು ಸ್ವಾ ಸ್ವಾರ್ಥ ಸೇವೆ ಮತ್ತು ಪುನೀತ್ ರಾಜ್ಕುಮಾರ್ದು ಪುನೀತ್ ರಾಜ್ಕುಮಾರ್ ಏನು ಆದರ್ಶ ಅವರು ಇದೆ ಅದನ್ನು ಅವರು ಕಲಿ ಮಾಡಿ ತೋರಿಸಿರ್ಬೋದು ಫಿಲಮ್ಗಳಾಗಲಿ ನಿಜ ಜೀವನದಲ್ಲಾಗಲಿ, ಇದನ್ನು ಇವ್ರು ಮೈಗೂಡಿಸ್ಕೊಂಡಿದ್ದಾರೆ.
ಓಕೆ. ಹ್ಮ್.
ಬಟ್ ಇದುವರೆಗೂ ಎಷ್ಟು ಫುಡ್ ಬಗ್ಗೆ ಆಗಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲ.
ಓಕೆ.
ನಾನು ನೋಡಿದ ಪ್ರಕಾರ ಇದಕ್ಕೆ ಇದು ಚಿತ್ರಾನ್ನಕ್ಕೆ ಆಗ್ಬೋದು, ಮತ್ತು ಊಟಕ್ಕೆ ಅಕ್ಕಿ ಆಗ್ಬೋದು, ಹಿಂಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಅಕ್ಕಿಗಳು ಸಪ್ರೇಟ್ ಸಪ್ರೇಟ್ ತರಿಸ್ತಾರೆ, ಕುಡಿಯೋ ನೀರದಾಗ್ಬೋದು.
ಹ್ಮ್ ಹ್ಮ್. ಓಕೆ.
ಮತ್ತು ಅದಲ್ಲದೆ ಒಂದು ಉತ್ತಮವಾದ ಗುಣ ಅನ್ನೋದು ಇವರಲ್ಲಿ ಇದು ನಾಲ್ಕಂಡ basavamarga ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಇನ್ನೊಂದು basavamarga ಇದೆ, ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಇವರು ಇದು ನಮ್ಮ karnataka ಕ್ಕೆ ಮಾತ್ರ ಸೀಮಿತ ಆಗಿರ್ಬಾರ್ದು, ದೇಶಕ್ಕೆಲ್ಲ ಇವರೊಂದು ಒಳ್ಳೆ ಆದರ್ಶಪ್ರಾಯದ ವ್ಯಕ್ತಿ ಆಗಿರ್ಬೇಕು ಅನ್ನೋದು ನನ್ನ ಇಷ್ಟ. ಇದು ರಾಜ್ಯ ಹೇಳೋಕ್ಕೆ ಇವರು ತುಂಬ ಅರ್ಹತೆ ಇರೋರು ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಅದು ತುಂಬ ಒಳ್ಳೆ ವ್ಯಕ್ತಿತ್ವದವರು
ಬಸವರಾಜು ಅವರ ಯಾವ ಗುಣ ನಿಂಗೆ ತುಂಬಾ ಇಷ್ಟ ಆಗತ್ತೆ?
ಅಳ್ಳು ಅವರು ತುಂಬ ಒಳ್ಳೆ ವ್ಯಕ್ತಿತ್ವ.
ಹ್ಮ್ ಹ್ಮ್ ಹ್ಮ್.
ಬಟ್ ಎಲ್ಲರೂ ಸಮಾನತೆ, ಸಮಾನ ಕಾಣೋದು. ಬಟ್ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಜೊತೆಗೆ ಇವರೆಲ್ಲ ಆ ಪೇಷಂಟ್ಗಳಾಗ್ಬೋದು, ನಾವು ಬೇರೆ ವರ್ಗದವ್ರು ಆಗಿರ್ಬೋದು, ಯಾರೇ ಜಾತಿ ಮತ್ತು ಯಾವುದು ನೋಡೋದಿಲ್ಲ ಅವರು.
ಹ್ಮ್. ಓಕೆ.
ನಾವೆಲ್ಲ ನಮ್ಮ ಫ್ಯಾಮಿಲಿ ಥರ ನೋಡ್ಕೊಡ್ತಾರೆ. ಅದು ನಂಗೆ ತುಂಬ ಇಷ್ಟ ಆಗಿರೋದು.
ಹ್ಮ್ ಹ್ಮ್
ಅದರಿಂದ ಇವತ್ತು ಅವ್ರನ್ನ ನಾನು ತುಂಬ ಇಷ್ಟಪಡ್ತೀನಿ. ಆಗ್ಲಿಂದ ಈಗಲೂ ಕೆಲವ್ರ ಬಗ್ಗೆ ಹೇಗೆ ಹೇಗೆ ವ್ಯಕ್ತಪಡಿಸ್ತಾರೆ, ನಾವು ಮನಸ್ಸಲ್ಲಿ ಸದಾ ಇಟ್ಕೊಂಡಿರ್ತೀವಿ. ಈಗ ಹೇಗೆ ಪುನೀತ್ ರಾಜ್ಕುಮಾರ್ ಎಷ್ಟು ಎಲ್ಲರ ಮನಸ್ಸಲ್ಲೂ ಆಳವಾಗಿ ಬೇರೂರಿದ್ದಾರೆ, ಅದೇ ರೀತಿ ಇವರು ನಮ್ಮಲ್ಲಿ ಸದಾ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ.
ಹ್ಮ್ ಹ್ಮ್.
ಅದಕ್ಕೆ ತುಂಬ ಇಷ್ಟಪಡ್ತೀನಿ.
Right, thank you.
ನಮಸ್ಕಾರ.
ಒಟ್ಟು ಎಷ್ಟು ಜನ ಸ್ಟಾಫ್ ಇದ್ದಾರೆ ಸರ್ ನಿಮ್ಮ ಕಿಚನ್ ಡಿಪಾರ್ಟ್ಮೆಂಟ್ ನಲ್ಲಿ?
ಕಿಚನ್ಗೆ ಸಂಬಂಧಪಟ್ಟಂಗೆ ಸರ್ ಮೇನ್ ಕುಕ್ಗಳು ಒಂದು ನಾಲ್ಕು ಜನ ಇದ್ದಾರೆ ಸರ್.
ನಾಲ್ಕು ಜನ. ಓಕೆ
ಅಸಿಸ್ಟೆಂಟ್ ಬಂದು ಒಂದು ನಾಲ್ಕು ಜನ ಇದ್ದಾರೆ.
ಓಕೆ ಹದಿನೈದು ಜನ ಅಡಿಗೆ ಕೆಲಸ ಮಾಡ್ಲಿಕ್ಕಿದ್ದಾರೆ.
ಒಟ್ಟು ಅದಕ್ಕೆ ಅಂತ ಒಂದು ಹದಿನೈದು ಜನ ಇಲ್ಲಿ ಕೆಲಸ ಮಾಡ್ತಾರೆ ಅಡುಗೆ.
ಓಕೆ, ಇದು ಸ್ಟೋರ್ ರೂಮ್ ಸರ್?
ಇದೆಲ್ಲ ನಾವು ಸ್ಟೋರ್, ನಮ್ಮ ತರಕಾರಿಗಳು ಇವೆಲ್ಲ ನಾವೇ ಸ್ವಂತ ಬೆಳೆಯೋದು ಸರ್.
ಹ್ಮ್ ಓಕೆ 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 ಅಂದ್ರೆ ಮಾರ್ಕೆಟಲ್ಲಿ ಯಾವುದೇ ರೀತಿ ಖರೀದಿ ಮಾಡಲ್ಲ.
ನಮ್ಮದೇ ಪಕ್ಕ ಜಾಗ ಇದೆ, ನಮ್ಮದೇನೆ, ಯಾವುದು ತರಲ್ಲ ಯಾವುದು ತರಲ್ಲ, ಎಲ್ಲ ನಾವೇನೆ ಸ್ವಂತ ಬೆಳೆಯೋದು.
ಓಕೆ.
ಏನೇನು ತರಕಾರಿ ಇದೆ ಎಲ್ಲ ತರಕಾರಿ ನಾವೇನೆ ಬೆಳಿತೀವಿ ಪ್ರತಿಯೊಂದನ್ನು.
ಹ್ಮ್ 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 ಎಲ್ಲ ಕೂಡ ಫ್ರೆಶ್ ಆಗಿದೆ.
ಪಕ್ಕದಲ್ಲೇ ಎಲ್ಲ ಫ್ರೆಶ್ ಇದೆ ಸರ್, ಎಲ್ಲ ನಾವೇ ಬೆಳೆಯೋದು, ಯಾವುದು ತರಲ್ಲ ನಾವು.
ಹ್ಮ್ ಹ್ಮ್ ಓಕೆ.
ಸೊಪ್ಪಿನಿರ್ಬೋದು, ತರಕಾರಿಗಳಿರ್ಬೋದು, ಕಾಯಿ ಇರ್ಬೋದು, ಎಲ್ಲ ನಾವು ನಾವೇ ತರ್ತೀವಿ, ಎಲ್ಲ ಬೆಳೆಯೋದು ಎಲ್ಲ.
ಹಾ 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 ಪ್ರತಿಯೊಂದು ಕೂಡ ಬೆಳೆಯೋದೆ. ಹ್ಮ್
ಮತ್ತೆ ಫಸ್ಟ್ ಕ್ವಾಲಿಟಿ ಸರ್.
ಹ್ಮ್
ಬಸವ ಮಾರ್ಗದಲ್ಲಿ ಪ್ರತಿಯೊಂದನ್ನು, ಕುಡಿಯೋ ನೀರು ಇರ್ಬೋದು, ತರಕಾರಿ ಇರ್ಬೋದು, ದಿನಸಿ ಐಟಮ್ ಇರ್ಬೋದು, ಎಲ್ಲ ಫಸ್ಟ್ ಕ್ವಾಲಿಟಿ ಸರ್.
ಹ್ಮ್
ನಮ್ಮ ಮನೇಲಿ ಉಪಯೋಗಿಸಲ್ಲ ಆ ಥರದನ್ನ ಇಲ್ಲಿ ನಾವು ಉಪಯೋಗಿಸೋದು.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ತಾತನಿಂದ ಕಲ್ತಿದ್ದು, ನಮ್ಮ ತಾತವರು ಇದನ್ನ ನಮಗೆ ಹೇಳ್ಕೊಟ್ಟಿದ್ದು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ತಿಂತಿರೋ ಅನ್ನ ಇವ್ರು ಕೊಟ್ಟಿರೋಂಥದ್ದು. ಈ ತಿಂತಿರೋ ಅನ್ನಕ್ಕೆ ನಾನು ಯಾವತ್ತೂ ದ್ರೋಹ ಬಗಿಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಮನೇಲಿಗಿಂತನೂ ಹೆಚ್ಚಿನ ಕ್ವಾಲಿಟಿ, ಟೇಸ್ಟು, ಸ್ವಚ್ಛತೆ, ಅದಕ್ಕಿಂತ ನಮ್ಮ ಮನೆ ಊಟಕ್ಕಿಂತ ನಂಗೆ ಇಲ್ಲಿ ಊಟನೇ ಇಷ್ಟ.
ಹ್ಮ್ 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 ಟೇಸ್ಟ್ ಹ್ಮ್
ನೀವು ಒಂದ್ಸರಿ ಇಲ್ಲಿ ಊಟ ಮಾಡಿದ್ರೆ ಖಂಡಿತವಾಗ್ಲೂ ಕಳ್ಕೊತೀರಾ, ಅಷ್ಟು ಕಳೆದೋಗ್ತೀರಾ.
ಹ್ಮ್ ಖಂಡಿತ ಸರ್.
ಅಷ್ಟು ಮಟ್ಟದ ಊಟದ ವ್ಯವಸ್ಥೆ. ಇವತ್ತು ಹಬ್ಬದ ವಿಶೇಷವಾಗಿ ನಾವು ತುಂಬ ವೆರೈಟಿಗಳನ್ನ ನಾವು ಮಾಡಿದ್ದೀವಿ.
ಹ್ಮ್
ಬೆಳಗ್ಗೆ ಇಂದ ಸಂಜೆ ತನಕ ವೆರೈಟೀಸ್ ಇದೆ. ಮತ್ತು ಮನೋರಂಜನಾ ಕಾರ್ಯಕ್ರಮಗಳನ್ನ ಮಾಡಿದ್ವಿ.
ಹ್ಮ್
ನನ್ನ ಸಂಸ್ಥೆ ಅಂತ ಅಂತ ಹೇಳಕ್ಕಲ್ಲ, ನಿಜವಾಗ್ಲೂ ಇಲ್ಲಿ ನನಗೆ ಇವತ್ತು ದೊಡ್ಡ ಮಟ್ಟದ ಹೆಸರು ಸಿಕ್ಕಿರೋದೇ ಇಲ್ಲಿದ್ದು ಊಟ.
ಬಸವ ಮಾರ್ಗದ ಊಟ.
ಅದ್ಭುತವಾದ ಊಟನ ಸಿಗ್ತದೆ.
ಹ್ಮ್
ಇವತ್ತು ಸ್ಪೆಷಲ್ ಅಂತ ಹೇಳಿ ಎರಡು ಥರ ಸ್ವೀಟು, ಜಾಮೂನು ಮತ್ತು ಲಾಡು, ಪಾಯಸ,
ಹ್ಮ್ ಹ್ಮ್ ಓಕೆ. ಯಾವುದೇ ಮದುವೆ ಊಟಕ್ಕೂ ಮೀರಿಸುವಂತಹ ಊಟ ಪ್ರತಿನಿತ್ಯ.
ದಿನ ಅದೇ ಥರ ಸರ್ ಇಲ್ಲಿ ನಮ್ಮದು ಪ್ರತಿನಿತ್ಯನೂ ಸರ್. ನಾನು ಹೇಳ್ತಾ ಇಲ್ಲ ಸರ್, ನಂದು ಅಂತಲ್ಲ, ನೀವು ಬೇಕಾದ್ರೆ ಇಲ್ಲಿ ಯಾರು ನೀವು ಪೇಷಂಟ್ನ ಬಂದು ಸೇರಿಸ್ಬೇಕು ಅಂತ ಹೇಳಿದ್ರೆ ಬಂದು ಬಸವ ಮಾರ್ಗದಲ್ಲಿ ಒಂದು ಟೈಮು ನಮ್ಮ ಕಿಚನ್ನ ನೋಡಿ, ಒಂದು ಟೈಮ್ ಊಟ ಮಾಡಿ, ಮತ್ತೆ ಇಲ್ಲಿ ರೂಮ್ಸ್ಗಳನ್ನ ನೋಡಿ, ಸೌಲಭ್ಯಗಳನ್ನ ನೋಡಿ.
ಸರಿ, ಓಕೆ. ಹ್ಮ್ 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 ಈಗ ಈ hometour ಅಲ್ಲಿ ವಿಡಿಯೋ ಮೂಲಕ ನಮ್ಮ ಪ್ರೇಕ್ಷಕರು ನೋಡ್ತಾ ಇದ್ದಾರೆ. ಈ ಕ್ಲೈಂಟ್ಸ್ಗಳು basavamarga ಅಡ್ಮಿಷನ್ ಆಗ್ಬೇಕು ಅಂತಂದ್ರೆ ಅವ್ರು ಲೈವ್ ಆಗಿ ಬಂದು ನೋಡ್ಬೋದಾ ಸರ್?
ಖಂಡಿತವಾಗ್ಲೂ ಯಾರ ಕುರ್ತು ಸಮಸ್ಯೆ ಸಿಕ್ಕೊಂಡು ಇಲ್ಲಿ ಏನಾದ್ರು ಬೇರೆ ಥರ ತೊಂದರೆ ಕೊಡ್ತಾರೆ, ಈ ಸಂಸ್ಥೆಗಳು ಸರಿ ಇಲ್ಲ ಅಂತ ಹೇಳಿದ್ರೆ ಬಂದು ನೀವೇ ಖುದ್ದಾಗಿ basavamarga ಸಂಸ್ಥೆನ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮಲ್ಗ ಜಾಗ ಯಾವ ಥರ ಇದೆ, ಇಲ್ಲಿ ಊಟ ಯಾವ ಥರ ಇದೆ, ನೀವೇ ಊಟ ಮಾಡಿ ನೋಡ್ಬೋದು.
ಹ್ಮ್
ಸ್ಟೋರ್ ರೂಮ್ ಏನು, ಯಾವ ರೀತಿ ಊಟಕ್ಕೆ ಏನನ್ನ ಯಾವ ಕ್ವಾಲಿಟಿ ಫುಡ್ಗಳು ವಸ್ತುಗಳನ್ನ ಉಪಯೋಗಿಸ್ತೀವಿ ಅಂತ ನೋಡ್ಬೋದು.
ಓಕೆ. ಹ್ಮ್ ಹ್ಮ್ ಓಕೆ.
ಮತ್ತೆ ಟಾಯ್ಲೆಟ್ ರೂಮ್ ಯಾವ ಥರ ಇದೆ, ಮತ್ತೆ ಒಡೆಯೋದಾಗ್ಲಿ ಬಡಿಯೋದಾಗ್ಲಿ, ಮತ್ತೆ ಬೇರೆ ಥರ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡೋದಾಗ್ಲಿ, ಮತ್ತೆ ನೀವು ಬಂದ ಮೇಲೆ ನೀನು ತೊಂಬತ್ತು ದಿನ ಇರಬೇಕು, ನೂರ ಇಪ್ಪತ್ತು ದಿನ ಇರಬೇಕು, ಆ ಥರದ್ದೆಲ್ಲ ನಮ್ಮಲ್ಲಿ ಇಲ್ಲ.
ಹ್ಮ್ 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 ಓಕೆ.
ನೀವು ಬಸವ ಮಾರ್ಗಕ್ಕೆ ಬಂದು ಚಿಕಿತ್ಸೆಗೆ ಅಂತ ಬಂದಾಗ ಡಾಕ್ಟ್ರ್ ಏನು ಪ್ರೋಟೋಕಾಲ್ ಕೊಟ್ಟಿರ್ತಾರೆ ಅಷ್ಟೇ ದಿನ.
ಹ್ಮ್ ಓಕೆ.
ಕೆಲವರು ಹತ್ತು ದಿನಕ್ಕೆ ಹೋಗ್ತಾರೆ, ಕೆಲವರು ಇಪ್ಪತ್ತೊಂದು ದಿನಕ್ಕೆ ಹೋಗ್ತಾರೆ, ಕೆಲವರು ಒಂದು ತಿಂಗ್ಳಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾವುದೇ ನಿರ್ಬಂಧ ಇಲ್ಲ. ಅದು ಅದನ್ನೆಲ್ಲ ಪೇಷಂಟ್ಗೆ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ. ಓಕೆ,
ಅವ್ರು ಎಷ್ಟು ದಿನ ಇರ್ಬೋದು, ಎಷ್ಟು ದಿನ ಬೇಕಾದ್ರೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು, ಅವರ ಒಂದು ವೈಯಕ್ತಿಕ ಅದು.
ಹೋಗ್ಬೋದು. ಹ್ಮ್ ವೈಯಕ್ತಿಕ.
ಮತ್ತೆ ಬನ್ನಿ, ನನ್ನ ಬಾಯಲ್ಲಿ ಹೇಳೋಕ್ಕಿಂತನೂ ನಮ್ಮ basavamarga ಸಂಸ್ಥೆಯ ದಿನಸಿಗಳನ್ನ ನಿಮ್ಗೆ ತೋರಿಸ್ತೀನಿ.
ಹ್ಮ್ ಖಂಡಿತ ಸರ್.
ಮತ್ತೆ ಬಸವ ಮಾರ್ಗದಲ್ಲಿ ಲಾಂಡ್ರಿ ವ್ಯವಸ್ಥೆಗಳು ನಾವು ಇಟ್ಕೊಂಡಿದ್ದೀವಿ, ಲಾಂಡ್ರಿ ವ್ಯವಸ್ಥೆಗಳನ್ನ ಇಟ್ಕೊಂಡಿದ್ದೀವಿ.
ಲಾಂಡ್ರಿ ವ್ಯವಸ್ಥೆ. ಓಕೆ. ಹಾ ಹಾ
ಇದೆಲ್ಲ ಸ್ಟಾಫ್ ಮಲ್ಗಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದೀವಿ.
ಸ್ಟಾಫ್ ಅಂದ್ರೆ ಯಾರು ಕೆಲಸ ಮಾಡ್ತಾರೆ ಅವು?
ಇಲ್ಲಿ ಕೆಲಸ ಅಂದ್ರೆ ನಾನು ಕೆಲಸ ಕೊಟ್ಟಿದ್ದೀನಿ ಸರ್, ಇಲ್ಲೊಂದು ಐವತ್ತು ಜನ ಕೆಲಸ ಕೊಟ್ಟಿದ್ದೀನಿ.
ಓಕೆ.
ಯಾರು ಕೆಲಸ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಯಾವ್ದೋ ಹೊರಗಡೆಯಿಂದ ಯಾರಿಗೂ ಕೆಲಸ ಕೊಟ್ಟಿಲ್ಲ.
ಹ್ಮ್
ಇಲ್ಲಿ ಕುಡ್ತಾ ಬಿಟ್ಟಂತ ವ್ಯಕ್ತಿಗಳಿಗೆ ನಾವು ಒಂದು ಐವತ್ತು ಜನ ಕೆಲಸ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಈ ಪಾಯಿಂಟ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ ನಾನು. ಹೇಳ್ತಾ ಇದ್ದೆ, ಈ ಬಸವ ಮಾರ್ಗದಲ್ಲಿ ಯಾರು ಕುಡಿತದಿಂದ ಹೊರ ಬಂದಿದ್ದಾರೆ ಅಂತವರೇ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದು, ಕರೆಕ್ಟ್ ಅಲ್ವಾ ಸರ್?
ನಿಜ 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 ನಿಜ.
ಹಾ
ನಾವು ಅಂಥವ್ರಿಗೆ ಒಂದು ಐವತ್ತು ಜನಕ್ಕಂತ ಉದ್ಯೋಗಗಳನ್ನ ಕೊಟ್ಟಿದ್ದೀವಿ. ಅವ್ರುಗಳು ಮಲ್ಗಕ್ಕೆ ಅಂತ ಇದು ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಓಕೆ, ಎಲ್ಲವೂ ಕೂಡ ಸುಸಜ್ಜಿತವಾಗಿ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದೀರಾ ಸರ್.
ಪ್ರತಿಯೊಂದೂ ಇಲ್ಲಿ ವ್ಯವಸ್ಥೆ ಇದೆ ಸರ್. ಮತ್ತೆ ಹ್ಞೂ ಸರ್, ಬಟ್ಟೆ ಒಗೆಯೋಕ್ಕೂ ಅಷ್ಟೇ ಸರ್, ಒಂದು ಕ್ವಾಲಿಟಿ ಆಗಿರುವಂಥ ವಾಷಿಂಗ್ ಮಿಷಿನ್ನ ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ಬಟ್ಟೆ ಒಗೆಯೋಕೆ ಅಂತಲೇ ಇಲ್ಲಿ ಬಟ್ಟೆ ಒಗೆಯೋಕೆ ಅಂತ ನಾವು ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ ಸರ್ ಇಲ್ಲಿ.
ಓಕೆ.
ಅದು ಬಂದು ಡ್ರ ಹಿಂಡಕ್ಕೆ ಇಟ್ಕೊಂಡಿದ್ದೀವಲ್ಲ ಸರ್, ಅದು ಅದು ಬಂದು ಡ್ರೈ ಆಗಿದೆ ಸರ್.
ಹ್ಮ್ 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 ಡ್ರೈ ಆಗ್ಲಿಕ್ಕೆ. ಓಕೆ.
ಇಲ್ಲೇನೆ ಅವ್ರಿಗೆ ನಾವು ಬೇರೆ ಥರ ಇಲ್ಲ ಸರ್, ಬಟ್ಟೆನೂ ನಾವೇ ಇಲ್ಲೇ ವಾಶ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಪೇಷಂಟ್ಗಳಿಗೆ ಬಟ್ಟೆನ ಯಾವುದೇ ಥರದಲ್ಲೂ ಬೇರೆ ಏನು ಒಗೆಯಂಗಿಲ್ಲ, ಇಲ್ಲೇನೆ ಲಾಂಡ್ರಿ ಮುಖಾಂತರ ಒಗಿಸ್ತೀವಿ. ಅದ್ರ ಐರನ್ನು ನಾವು ಇಲ್ಲೇನೆ ಮಾಡಿಸ್ತೀವಿ.
ಹ್ಮ್ ಹ್ಮ್
ಪ್ರತಿಯೊಂದೂ ವ್ಯವಸ್ಥೆಗಳನ್ನ ಮಾಡ್ತೀವಿ.
ಹೈಜಿನಿಕ್ಗೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದೀರಾ ಸರ್ ಬಸವ ಮಾರ್ಗದಲ್ಲಿ.
ಖಂಡಿತ ಸರ್, ನಿಮ್ಗೆ ಹೈಜೀನ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ.
ಹೌದು.
ಹೈಜೀನ್ ತುಂಬಾ ಮುಖ್ಯವಾಗಿರ್ತದೆ.
ಹ್ಮ್
ನೀವು ನೋಡ್ಬೋದು ಈಗ ನಮ್ ಇದನ್ನ ನಿಮ್ಮ ಕ್ಯಾಮ್ರಾ ಮುಖಾಂತರ, ಮಾಧ್ಯಮದ ಮುಖಾಂತರ ಒಂದು ಶೋ ಮಾಡೋದಲ್ಲ, ಸಾರ್ವಜನಿಕರು ಯಾರು ಬಂದು ಡೈರೆಕ್ಟ್ ಬಂದು ವಿಸಿಟ್ ಕೊಡ್ಬೋದು.
ಹ್ಮ್ ವಿಸಿಟ್ ಕೊಡ್ಬೋದು.
basavamarga ಹೆಂಗ್ ನಡೀತೈತೆ, ಇಲ್ಲಿ ಊಟದ ವ್ಯವಸ್ಥೆ ಹೆಂಗೈತೆ, ಮಲ್ಗ ವ್ಯವಸ್ಥೆ ಹೆಂಗಿದೆ, ಸ್ವಚ್ಛತೆ ವ್ಯವಸ್ಥೆ ಹೆಂಗಿದೆ, ಮಾನಸಿಕವಾಗಿ ದೈಹಿಕವಾಗಿ ಏನಾದ್ರು ಹಿಂಸೆ ಕೊಡ್ತೀವ, ಏನ್ ಬೇಕಾದ್ರೂ ಯಾರು ಬೇಕಾದ್ರೂ ಓಪನ್ ಚಾಲೆಂಜ್ ಆಗಿ ಬಂದು ಅದನ್ನ ನೋಡ್ಬೋದು.
ಹ್ಮ್ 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 ಹ್ಮ್
basavamarga ಉದ್ದೇಶ ದೇಹಕ್ಕೂ ಮನಸ್ಸಕ್ಕೂ ನೋವಾಗ್ದಂಗೆ ವ್ಯಸನ ಮುಕ್ತಗೊಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದೀವಿ.
ವ್ಯಸನದಿಂದ. ಹ್ಮ್
ಬನ್ನಿ, ಇದು ಬಂದು ಇಲ್ಲಿ ಅವ್ರಿಗೆ ಜ್ಯೂಸ್ಗೆ ವ್ಯವಸ್ಥೆ ಮಾಡಿದೀವಿ ಸರ್. ಇದು ಕಬ್ಬಿನ ಜ್ಯೂಸ್ ಕುಡಿಯೋದಕ್ಕೆ.
ಓಕೆ.
ಇದು ಈ ಸಾಮಾನ್ಯವಾಗಿ ಎಲ್ಲರಿಗೂ ಜಾಂಡೀಸ್ ಸಮಸ್ಯೆ ಇರ್ತದೆ, ತುಂಬಾ ಪೇಷಂಟ್ ಇರೋದ್ರಿಂದ ಹೊರಗಡೆಯಿಂದ ತರಕ್ಕಾಗಲ್ಲ ಅಂತ ಹೇಳಿ ನಾವೇ ಇಲ್ಲಿಗೆ ಪ್ರತಿನಿತ್ಯ ಕಬ್ಬಿನ ಜ್ಯೂಸ್ ವ್ಯವಸ್ಥೆಗಳನ್ನು ಇಲ್ಲೇ ಪ್ರಿಪೇರ್ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಇಲ್ಲೇ ಪ್ರಿಪೇರ್ ಮಾಡ್ಬಿಡ್ತೀರಾ.
ಅದಾದ ನಂತರದಲ್ಲಿ ಇದು ಬಂದು ನಮ್ಮ ಸ್ಟೋರ್ ರೂಮು.
ವಿವಾಹ ಭೋಜನವಿದು ಅಂದಂಗೆ ತರಹೆ ತರಹೆ ವಾರಿ ಲಾಡುಗಳು ಕೂಡ ಸಿದ್ಧ ಆಗ್ಬಿಟ್ಟಿದೆ.
ಇದು ಹಬ್ಬದ ಸ್ಪೆಷಲ್ಗೆ ನೀವು ಸ್ವಲ್ಪ ತಿಂದು ಟೇಸ್ಟ್ ನೋಡಿ ಹೇಳ್ಬೇಕು ಸರ್, ಕ್ವಾಲಿಟಿ ಹೆಂಗಿದೆ
ಖಂಡಿತ
ನೋಡಿ ಹೇಳ್ಬೇಕು ಹೇಗಿದೆ ಟೇಸ್ಟು.
ಬಹಳ ಅದ್ಭುತವಾಗಿದೆ ಸರ್.
ಇದೆಲ್ಲ ಇಲ್ಲಿ ದಿನಸಿ ಐಟಮ್ಗಳು ಇಲ್ಲಿ ಸಂಬಂಧಪಟ್ಟ ನಾವು ಸರ್ ಎಲ್ಲ ಫಸ್ಟ್ ಕ್ವಾಲಿಟಿನೇ ಉಪಯೋಗಿಸೋದು.
ಹ್ಮ್ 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 ಹ್ಮ್
ಏನ್ ಬಾಳೆಹಣ್ಣು ಏನಿದೆ ಎಲ್ಲ ನಮ್ಮ ಒಂದು ಸಂಸ್ಥೆಯಲ್ಲಿ ನಮ್ಮ ತೋಟದಲ್ಲೇ ಬೆಳೆಯುವಂಥದ್ದು.
ಇದು ಕಿಚನ್ನ ಒಂದು ಗೋಡನ್ ನೋಡಬಹುದು. ಬಹಳ ಸುಸಜ್ಜಿತವಾಗಿ ಎಲ್ಲವೂ ಕೂಡ ಬ್ರ್ಯಾಂಡೇ, ಎಂ ಟಿ ಆರ್ ಆಗಿರ್ಬೋದು, ಏನು ಮಾರ್ಕೆಟಿಂಗ್ ಅಲ್ಲಿ ಟಾಪ್ ಬ್ರ್ಯಾಂಡ್ ಏನ್ಗಳಿದೆ ಅಂತ ಒಂದು ಟಾಪ್ ಬ್ರ್ಯಾಂಡ್ ಐಟಮ್ಸ್ಗಳನ್ನ ಇಲ್ಲಿ ಉಪಯೋಗಿಸ್ತಾ ಇರೋದು.
ಸ್ಟೋರ್ ರೂಮ್ ಮಾಡ್ಕೊಂಡಿದೀವಿ ಪ್ರತಿಯೊಂದೂ. ಈಗ ಉಪ್ಪಿನಕಾಯಿ ಆದ್ರೂ ಅಷ್ಟೇನೆ, ನಾವು ಇಲ್ಲಿ
ನೋಡ್ತಾ ಇದ್ದೀರಾ, ಆ ಆಶೀರ್ವಾದ್ ಇದೆ, ಅನ್ನಪೂರ್ಣ ಇದೆ, ಎಂ ಟಿ ಆರ್ ಇದೆ. ಸೊ ಟಾಪ್ ಬ್ರ್ಯಾಂಡ್ ಏನ್ ಮಾರ್ಕೆಟಿಂಗ್ ನಲ್ಲಿದೆ, ಸೊ ಆ ಬ್ರ್ಯಾಂಡನ್ನೇ ಇಲ್ಲಿ ಉಪಯೋಗಿಸ್ತಾ ಇದ್ದಾರೆ.
ಇವತ್ತು ಸ್ಪೆಷಲ್ ಹಬ್ಬದ ಸ್ಪೆಷಲ್ ಅಂತ ನಾವೇನು ಇದು ಮಾಡಿದೀವಿ.
ಇವತ್ತು ಯಾವ ಮತ್ತೆ ಇಲ್ಲಿ ಉಪಯೋಗಿಸೋ ಅಕ್ಕಿಗಳೆಲ್ಲ ಸರ್ ಬುಲೆಟ್ ರೈಸ್ನೇ ಉಪಯೋಗಿಸೋದು.
ಹ್ಮ್ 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 ಹ್ಮ್
ಕೆ ಜಿನೇ ಒಂದು ಎಂಬತ್ತು ಎಂಬತ್ತೈದು ರೂಪಾಯಿ ಸರ್ ಇದು.
ಓಕೆ,
ಇದು ನಮ್ಮಲ್ಲೂ ಇದನ್ನೇ ಉಪಯೋಗಿಸೋದು ಈ ಥರದ್ದು ಎಲ್ಲ. ಮತ್ತೆ ಆಯಿಲ್ ಎಲ್ಲ ಸನ್ಪ್ಯೂರ್ನೇ ಯೂಸ್ ಮಾಡೋದು. ಪ್ರತಿಯೊಂದು ಟಾಟಾ ಉಪ್ಪನ್ನೇ ಯೂಸ್ ಮಾಡೋಂಥ ವಿಷಯಗಳು ಇರ್ಬೋದು. ಯಾವುದೂ ಇಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್ ಸಂಸ್ಥೆಯಲ್ಲಿ. ಪ್ರತಿಯೊಂದು ಎಲ್ಲನೂ ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಒಂದು ಕ್ವಾಲಿಟಿ ಆಗಿರೋಂಥದ್ದನ್ನೇ ನಾವು ಉಪಯೋಗಿಸೋಂಥದ್ದು.
ಎಲ್ಲವೂ ಕೂಡ ಫ್ರೆಶ್ ಆಗಿದೆ ಸರ್.
ಎಲ್ಲ ಫ್ರೆಶ್ ಇದೆ ಸರ್, ಎಲ್ಲ ಪ್ರತಿಯೊಂದು ಫ್ರೆಶ್ ಇದೆ. ಯಾಕೆ ಅಂತ ಹೇಳಿದ್ರೆ ನಾವು ದಿನ ಒಂದು ನಾನ್ನೂರು ಐನೂರು ಜನ ಊಟ ಮಾಡ್ತಿರೋದು ಒಂದು ಟೈಮ್ಗೆ.
ಹ್ಮ್ ಹ್ಮ್ ಓಕೆ. ದಿನಕ್ಕೆ ಎಷ್ಟು, ತಿಂಗಳಿಗೆ ಎಷ್ಟು ಅಕ್ಕಿ ಖರ್ಚಾಗಬಹುದು ಇಲ್ಲಿ?
ಅಯ್ಯೋ, ಅದೇನು ಲೆಕ್ಕ ಇಟ್ಟಿಲ್ಲ ಸರ್, ಎಲ್ಲ ಸಂಸ್ಥೆಯಲ್ಲಿ ನೋಡ್ಕೋತಾರೆ. ನಮ್ಮ ಮ್ಯಾನೇಜರ್ ಇದ್ದಾರೆ ಮಹೇಶ್ ಸರ್ ಅಂತ, ಅವರು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಹ್ಮ್ ಓಕೆ. ಹ್ಮ್
ಅದೇ ಪ್ರತಿದಿನ ಒಂದು ಐನೂರು ಜನಕ್ಕೆ ಅಡುಗೆ ಮಾಡಬೇಕು ಸರ್ ಒನ್ ಟೈಮ್ಗೆ.
ಹ್ಮ್ ಐನೂರು ಜನಕ್ಕೆ.
ದಿನಕ್ಕೆ ಒಂದೂವರೆ ಸಾವಿರ ಜನಕ್ಕೆ ಅಡುಗೆ ಮಾಡಬೇಕು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸ್ನ್ಯಾಕ್ಸು.
ಹ್ಮ್ ಹ್ಮ್ ಓಕೆ. ಹ್ಮ್
ಅದಕ್ಕೋಸ್ಕರನೇ ನಾವು ಒಂದು ನಾಲ್ಕು ಜನ ಕುಕ್ಗಳನ್ನ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್.